ಹಾಯ್ ಸ್ನೇಹಿತರೆ, welcome to KK National Academy. Good evening all my dear friends. ಇವತ್ತು ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಬಹು ನಿರೀಕ್ಷಿತ ಪ್ರಶ್ನೆಗಳು ಅದ್ರ ಕುರಿತು ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಮುಂಬರುವ ಎಲ್ಲ ಪರೀಕ್ಷೆಗಳು ಯಾವ ರೀತಿ ಕ್ವಶನ್ ಪೇಪರ್ನ ನಮ್ಗೆ ಏನು ಮಾಡ್ತಾರೆ ಅಂದರೆ ಸೆಟ್ ಮಾಡ್ತಾರೆ. ನಾವು ನೋಡ್ತಾ ಹೋದ್ವಿ, ಇಂದಿನ ಕ್ವಶನ್ ಪೇಪರ್ ನೋಡಿದಾಗ ನಮ್ಗೆ ಗೊತ್ತಾಗ್ತಾ ಹೋಗ್ತದೆ ಸ್ನೇಹಿತರೆ. ಏನಂದಾಗ 2024ರಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ತುಂಬ ಕಠಿಣವಾಗಿತ್ತು. ಪ್ರಶ್ನೆ ಪತ್ರಿಕೆ ಹೆಂಗಿತ್ತಂದರೆ ಸ್ಟೇಟ್ಮೆಂಟು ಇತ್ತು, ಅದರಲ್ಲಿ ಮ್ಯಾಚ್ the following ಇತ್ತು. ಒಟ್ಟ ಏನೇ ಹೇಳ್ಬೇಕಂತಂದರೆ ಟೋಟಲಿ ಹೇಳ್ಬೇಕಂದ್ರೆ ಭಾಳ ಸ್ವಲ್ಪ ಟಫ್ ಆಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಯಾವ ರೀತಿ ಸ್ಕೋರ್ ಮಾಡಬೇಕು, ಯಾವ ರೀತಿ ಓದಿದರೆ ಮಾತ್ರ ಸ್ಕೋರ್ ಮಾಡಲು ಸಾಧ್ಯ. ಮತ್ತು ಆ 2024ರ ಕ್ವಶನ್ ಪೇಪರ್ ಬೇಸ್ಡ್ ಮೇಲೆ ನಾನು ಈ ಕ್ವಶನ್ ಪೇಪರ್ ತಂದು ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಬಹು ನಿರೀಕ್ಷಿತ ಪ್ರಶ್ನೆಗಳು ಅಂತ ಹೇಳ್ಬಿಟ್ಟು ಪ್ರತಿ ಒಂದು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿ ಒಂದು ವಿಡಿಯೋ ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಯಾಕಂತಂದಾಗ ಯಾವ ಕ್ವಶನು ಯಾವ ರೀತಿ ಬರಬಹುದು, ಅದೇ ರೀತಿಯಾಗಿ ಎಲ್ಲಿಂದ ತೆಗಿಬಹುದು ಅನ್ನೋದು ಕೂಡ ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆನಾ? ನಮ್ಗೆ ಗೊತ್ತಿದೆ ಅತಿ ಹೆಚ್ಚು ಸ್ಕೋರ್ ಮಾಡೋದ್ರಿಂದ ಸೀಟಿಗೆ ಕೌಂಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿದೆ ಸ್ನೇಹಿತರೆ ಆಲ್ರೆಡಿ. ಇದು ನಮಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಗೊತ್ತು ನಮಗೆ. ಏನಾಗ್ತದಪ್ಪ ಅಂತಂದಾಗ ನಮಗೆ 20% ಹಿಡಿತಾನೆ ಸ್ನೇಹಿತರೆ. ನಾವು 120+ ಮಾಡಲೇಬೇಕು ಸ್ನೇಹಿತರೆ. 120+ ಮಾಡಿದರೆ ಮಾತ್ರ ಸಿಟಿಗೆ ನಮಗೆ ಏನಾಗುತ್ತಪ್ಪ ಅಂದರೆ <clears throat> score ಆಗುತ್ತೆ. ಬ್ಯಾಕಪ್ ಸ್ಕೋರ್ ಕೌಂಟ್ ಆಗೋದ್ರಿಂದ ಬಹಳಷ್ಟು ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಮತ್ತೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ನಾವು ಪ್ರಾರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. <clears throat> Okay ಸ್ನೇಹಿತರೆ, ಪೇಪರ್ 1, ಪೇಪರ್ 2 ಆಗಿರ್ಬೋದು, FD ಆಗಿರ್ಬೋದು, SD ಆಗಿರ್ಬೋದು, ಅನೇಕ ರೀತಿಯ ಕಾಲ್ಫಾರ್ಮ್ ಆಗ್ತವೆ, ನೋಟಿಫಿಕೇಷನ್ ಆಗ್ತವೆ. <clears throat> Inter reserve ಇರೋದ್ರಿಂದ 1 ಇಯರ್ ಆಯಿತು, ಯಾವುದೇ ಕಾಲ್ಫಾರ್ಮ್ ಆಗಿಲ್ಲ, ನಮಗೂ ಗೊತ್ತಿರೋ ವಿಷಯ. ಅದೇ ರೀತಿಯಾಗಿ ಯಾವುದೇ ನೋಟಿಫಿಕೇಷನ್ ಆಗಲಿ ನಾವು ಯಾವ ಪುಸ್ತಕಗಳನ್ನು ಸ್ಮಾರ್ಟ್ ವರ್ಕ್ ಮಾಡಬೇಕು. ನಮಗೆ ಕೇವಲ ಕೇವಲ ಒಂದು ತಿಂಗಳು ಮಾತ್ರ ಉಳಿದಿರೋದು ಈ ನಮಗೆ ಟೆಟ್ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ. ಅದರಲ್ಲೇ ನಾವು ಸ್ಮಾರ್ಟ್ ವರ್ಕ್ ಮಾಡಿ ಸ್ಕೋರ್ ಮಾಡೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಎಲ್ಲರೂ ಡಿಸ್ಕಸ್ ಸ್ಟಡಿ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ನಿಮ್ಗೆ ಯಾವುದಾದ್ರೂ ನೋಟ್ಸ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಏನಾದರೂ ಲಿಂಕ್ ಇರುತ್ತೆ ನಮ್ಮದು KK national academy, ಅದೇ ರೀತಿಯಾಗಿ ಕಾಮೆಂಟ್ಸ್ ಮಾಡಿ, ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಈ ರೀತಿ ಇದೆ ಸ್ನೇಹಿತರೆ. ಒಂದು ಸೆಕೆಂಡು. ಸ್ಟೇಟ್ಮೆಂಟ್ ಇದ್ದಾವೆ, ಎಸ್ ಆರ್ ನೋ ಕ್ವಶನ್ಸ್ ಇರ್ತವೆ, ಎಲ್ಲವೂ ನೋಡ್ತಾ ಹೋಗ್ಬೇಕು ಸ್ನೇಹಿತರೆ. ಫಸ್ಟ್ ಒಂದು ಕ್ವಶನ್ ಈ ರೀತಿ ಇದೆ ನೋಡಿ ಸ್ನೇಹಿತರೆ. ಏನು ರೀತಿ ಇದೆಯಪ್ಪ ಅಂತಂದಾಗ ಈ ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಹೇಳಿಕೆ ಯಾವುದು ಅಂತಂದಾಗ ನಾವು ಇಲ್ಲಿ ಹೇಳ್ಬೇಕಾಗುತ್ತೆ, ಬಹು ನಿರೀಕ್ಷಿತ ಪ್ರಶ್ನೆಗಳಲ್ಲಿ ಪ್ರಥಮ ಪ್ರಶ್ನೆ ಈ ರೀತಿ ಇದೆ. ಒಂದನೇದು ಆಪ್ಷನ್ಸ್ ಏನಿದೆ ನೋಡಿ, ಜಲಮಾರ್ಗದ ಮೂಲಕ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಮೊಟ್ಟ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರೇ ಆಗಿದ್ದಾರೆ ಮತ್ತು ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರೇ ಕೂಡ ಪೋರ್ಚುಗೀಸರು. ಅಂದರೆ ಮೊದಲಾಗಿ ವ್ಯಾಪಾರಕ್ಕಂತ ಬಂದವರು ಭಾರತಕ್ಕೆ ಪೋರ್ಚುಗೀಸರು, ಮತ್ತು ನಮ್ಮ ಭಾರತವನ್ನು ಬಿಟ್ಟು ಹೋದವರೇ ಪೋರ್ಚುಗೀಸರು ಅಂತ ಹೇಳ್ತಾ ಇದ್ದಾರೆ. ಎಸ್, ಇದು ಕರೆಕ್ಟ್ ಇದೆ. ಅಲ್ಲಿ ಕೇಳ್ತಿರತಕ್ಕಂಥ ಕರೆಕ್ಟಾಗಿ ನಾವು ಕ್ವಶನ್ ಏನು ಕೇಳಿದ್ದಾರೆ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಎರಡನೇದು ನೋಡ್ರಿ, ಬಿ ಆಪ್ಷನ್ಸು, ಪೋರ್ಚುಗೀಸರು ಮೊಟ್ಟ ಮೊದಲ ವೈಸರಾಯಾಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ. ಓಕೆನಾ? ಎಸ್, ಹೌದು, ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ಇವನು ಬ್ಲೂ ವಾಟರ್ ಪಾಲಿಸಿ ಅಂತ ಒಂದು ನೀತಿ ಜಾರಿಗೆ ತರ್ತಾನೆ, ನೀಲಿ ನೀರಿನ ನೀತಿ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಅದೇ ರೀತಿಯಾಗಿ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಲ್ಫೋನ್ಸೋ ಡಿ ಅಲ್ಬುಕರ್ಕ್. ಎಸ್, ಹೌದಾ? ಸೊ ನೆಕ್ಸ್ಟು ಲಾಸ್ಟ್ ಒಂದು ಕ್ವಶನ್ ಕೊಟ್ಟಿದ್ದಾರೆ ಡಿ, 1510ರಲ್ಲಿ ಹೈದರಾಬಾದ್ ನಿಜಾಮನಿಂದ ಗೋವಾವನ್ನು ಏನು ಮಾಡ್ತಾರಪ್ಪ ಅಂತಂದರೆ ಪೋರ್ಚುಗೀಸರು ಏನು ಮಾಡ್ತಾರೆ, ಗೆದ್ದುಕೊಳ್ತಾರೆ. ಸೊ ಇದು ರಾಂಗ್ ಇದೆ ಸ್ನೇಹಿತರೆ. ಗೋವಾವನ್ನು 1510ರಲ್ಲೇ ಗೆದ್ದುಕೊಳ್ತಾರೆ, ಆದರೆ ಹೈದರಾಬಾದ್ ನಿಜಾಮನಿಂದ ಅಲ್ಲ ಸ್ನೇಹಿತರೆ, ನೆನಪಿರಲಿ, ಇದು ಬಿಜಾಪುರದ ಸುಲ್ತಾನನಿಂದ. ಬಿಜಾಪುರದ ಸುಲ್ತಾನನಿಂದ ಏನು ಮಾಡ್ತಾರೆ, ಗೋವಾವನ್ನು ಗೆದ್ದುಕೊಳ್ತಾರೆ. ಸೊ ನೋಡಿ ಸ್ನೇಹಿತರೆ, ಈ ರೀತಿಯಾದ ಕ್ವಶನ್ಸ್ ಇರ್ತವೆ. ಸ್ವಲ್ಪ ಏಮಾರಿದ್ರೂ ಕೂಡ ನಾವು ಮಾರ್ಕ್ಸ್ ಕಳ್ಕೊಳ್ಳೋ ಚಾನ್ಸಸ್ ಬಹಳ ಇರುತ್ತೆ. ಅದಕ್ಕಾಗಿ ನೋಡಿರಿ, ಎಲ್ಲವೂ ಕೂಡ ಕರೆಕ್ಟ್ ಇದ್ದಾವೆ, ಯಾವ ರಾಂಗ್ ಇದ್ದಾವೆ ಯಾವ ಇಲ್ಲ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಆದರೆ ರಾಂಗ್ ಇದ್ದೇ ಇರ್ತವೆ. ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ, ನೆನಪಿರಲಿ. ಅದನ್ನು ಮುಂದೆ ನೋಡ್ತಾ ಹೋಗ್ತಾ ಗೊತ್ತಾಗುತ್ತಾ ಹೋಗುತ್ತೆ. ಫಸ್ಟ್ ಕ್ವಶನ್ನು ಇಲ್ಲಿ ರಾಂಗ್ ಆಗಿರ್ತಕ್ಕಂಥದ್ದು ಡಿ ಆಪ್ಷನ್ಸ್ ಸ್ನೇಹಿತರೆ, ನೆನಪಿರಲಿ. ಸ್ವಲ್ಪ ಫಾಸ್ಟಾಗಿ ಮಾಡ್ತೀನಿ ಸ್ನೇಹಿತರೆ, ಯಾಕಂತಂದಾಗ ಸಮಯದ ಅಭಾವ ಇರುವುದರಿಂದ ನಾನು ಸ್ವಲ್ಪ ಸ್ಪೀಡ್ ಆಗ್ತೀನಿ, ಸ್ವಲ್ಪ ನೋಡ್ಕೊಳ್ರಿ. ಸೊ ಓಕೆ, ಎರಡನೇ ಕ್ವಶನ್ ಹೀಗಿದೆ. ವಯನಾಡು ಅಂದರೆ ಈಗಿನ ತಮಿಳುನಾಡು ಸಂಸ್ಥಾನವನ್ನು ಆಡಳಿತ ಮಾಡುತ್ತಿದ್ದವರು ಯಾರು ಅಂತ ನೋಡ್ರಿ. ವಯನಾಡು ಸಂಸ್ಥಾನವನ್ನು ಆಡಳಿತ ಮಾಡುತ್ತಿದ್ದವರು ಯಾರಿದ್ರು ಅಂದರೆ ಆವಾಗ ಆಡಳಿತ ಮಾಡ್ತಾರೆ. ಈಗ ಕೇಳಿದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಜ ಒಡೆಯರ್, ಟಿಪ್ಪು ಸುಲ್ತಾನ್, ಮಾರ್ತಾಂಡ ವರ್ಮ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಮಾರ್ತಾಂಡ ವರ್ಮ ಸ್ನೇಹಿತರೆ. ಬ್ರಿಟಿಷರ ವಿರುದ್ಧ ರೊಚ್ಚಿಗೇಳ್ತಾನೆ. ಅದೇ ರೀತಿಯಾಗಿ ಮೆಣಸು ಕಾಳು, ಕರಿ ಮೆಣಸು ಇರುತ್ತಲ್ಲ, ಏನು ಕೊಟ್ಟರೂ ಕೂಡ ಮೆಣಸಿನ ವ್ಯಾಪಾರವನ್ನು ನಾನು ಬಿಟ್ಟು ಕೊಡಲಾರೆ ಅಂತೇಳ್ಬಿಟ್ಟು ಘೋಷಣೆ ಕೂಗುವ ಮೂಲಕ ವಿರೋಧ ವ್ಯಕ್ತಪಡಿಸ್ತಾನೆ, ಬ್ರಿಟಿಷರ ವಿರೋಧ ವ್ಯಕ್ತಪಡಿಸ್ತಾನೆ ಸ್ನೇಹಿತರೆ. ಕೆಲವೊಂದು ನಾನು ಪ್ರಶ್ನೆಗಳಿಗೆ ಏನು ಮಾಡಿದ್ದೀನಪ್ಪ ಅಂದರೆ ಆಪ್ಷನ್ಸ್ ಕೊಟ್ಟಿದ್ದೀನಿ, ಕೆಲವೊಂದು ಪ್ರಶ್ನೆಗಳಿಗೆ ಕೊಟ್ಟಿಲ್ಲ. ಸೊ ಅದನ್ನು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೂರನೇ ಕ್ವಶನ್ ಈ ರೀತಿಯಾಗಿದೆ. ಇಂಗ್ಲೀಷರಿಗೆ ಸೂರತ್ನಲ್ಲಿ ಮೊದಲ ನೋಡಿ ಫ್ಯಾಕ್ಟರಿ ಅಥವಾ ದಾಸ್ತಾನು ಮಳಿಗೆ ತೆರೆಯಲು ಫಾರ್ಮಾನ್ ನೀಡಿದವರು ಯಾರು ಅಥವಾ ಪರ್ಮಿಷನ್ ಕೊಟ್ಟವರು ಯಾರು ಅಂತ ಬಂದಾಗ, ಸೊ ಸ್ನೇಹಿತರೆ, ಜಹಾಂಗೀರನು ಇಂಗ್ಲೀಷರಿಗೆ ಪರ್ಮಿಷನ್ ಕೊಡ್ತಾನೆ. ಅದನ್ನು ನೋಡ್ರಿ, 1613ರಲ್ಲಿ ಏನಾಗುತ್ತಂದರೆ ಇವರ ಆಸ್ಥಾನ ತೆರಿಬೇಕಂತೇಳಿ ಅವರು ಪ್ಲಾನ್ ಹಾಕ್ತಾರೆ. ಅದೇ ರೀತಿಯಾಗಿ ಪ್ಲಾನ್ ಹಾಕಿದ ಪ್ರಕಾರವಾಗಿ 1617ರಿಂದ ಒಬ್ಬ ವ್ಯಕ್ತಿ ಬರ್ತಾನೆ ಜಹಾಂಗೀರನ ಆಸ್ಥಾನಕ್ಕೆ. ಆ ರಾಜ ಒಂದನೇ ಜೇಮ್ಸಿನ ರಾಯಭಾರಿಯಾಗಿ ಅವರು ಸರ್ ಥಾಮಸ್ ರೋ ಆಗಿರ್ತಾರೆ. ಅವನು ಬಂದು ಇವನ ಪರ್ಮಿಷನ್ ಕೇಳ್ತಾನೆ. ಆ ಸಂದರ್ಭದಲ್ಲಿ ಜಹಾಂಗೀರ್, ಮೊಘಲರ ಸಾಮ್ರಾಜ್ಯದ ದೊರೆ ಜಹಾಂಗೀರ್ ಇರ್ತಾನೆ, ಅವನು ಅವಕಾಶ ಕೊಡ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಸೊ ನೆಕ್ಸ್ಟ್ ಕ್ವಶನ್ ಕೂಡ ಅದೇ ರೀತಿ ಇದೆ ನೋಡ್ರಿ. 1617ರಲ್ಲಿ ಇಂಗ್ಲೆಂಡಿನ ರಾಜ ಒಂದನೆಯ ಜೇಮ್ಸ್ ರಾಯಭಾರಿ ಮೊಘಲರ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದವರು ಯಾರು? ಸೊ ಅಲ್ಲೇ ಕೊಟ್ಟಿದ್ದೀನಿ, ಈಗ ತಾನೇ ಹೇಳಿದೆ, ಸರ್ ಥಾಮಸ್ ರೋ ಅವರು ಮೊಘಲರ ಆಸ್ಥಾನಕ್ಕೆ ಭೇಟಿ ನೀಡಿದ ರಾಯಭಾರಿಯಾಗಿರ್ತಾನೆ. ಅದು ಎಷ್ಟರಲ್ಲಿಪ್ಪ ಅಂದಾಗ 1617ರಲ್ಲಿ ಸ್ನೇಹಿತರೆ, 1617ರಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ಈ ರೀತಿ ಇದೆ ಸ್ನೇಹಿತರೆ. ಓಕೆ, ಮೊದಲ ಕರ್ನಾಟಕ ಯುರೋಪಿನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನಲ್ಲಿ ನಡುವೆ ನಡೆದ ಒಂದು ಒಪ್ಪಂದ ಯಾವುದು? ಸೊ ಹೆಂಗಾದ್ರೂ ಕೇಳ್ಬೋದು, ಮೊದಲ ಕರ್ನಾಟಕ ಯುದ್ಧದ ಒಪ್ಪಂದ ಯಾವುದು ಅಂತ ಕೇಳ್ಬೋದು, ಅಥವಾ ಮೊದಲ ಕರ್ನಾಟಕ ಯುದ್ಧವು ಯುರೋಪಿನಲ್ಲಿ ಕನ್ಫ್ಯೂಸ್ ಇಡಿಸ್ತಾನೆ, ಯುರೋಪಿನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ನಡುವೆ ಆಗಿರ್ತಕ್ಕಂಥ ಒಪ್ಪಂದ ಯಾವುದು? ಯುರೋಪ್ ಅಂತ ಬಂದ್ಬಿಟ್ಟು ನಾವು ಕನ್ಫ್ಯೂಸ್ ಆಗ್ಬಿಡ್ತೀವಿ. ಕರ್ನಾಟಕ ಯುದ್ಧ ಅಂತ ಕೇಳ್ಬಿಟ್ಟಿದ್ರೆ ಕರೆಕ್ಟಾಗಿ ನಾವು ಹೇಳ್ಬಿಡ್ತಾ ಇದ್ವಿ. ಬಟ್ ಯುರೋಪಿನಲ್ಲಿ ಅಂತ ಕೇಳ್ತಾ ಇದ್ದಾರೆ ಒಂದು, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನಲ್ಲಿ ಕೇಳ್ತಾ ಇದ್ದಾರೆ ಒಂದು, ಇದು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ, ಎರಡೂ ಒಂದೇ. ಇಲ್ಲಿ ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಎಕ್ಸ್ಲಾ ಚಾಪೆಲ್ ಒಪ್ಪಂದವು ಇದು ಎಷ್ಟರಲ್ಲಿ ಆಗುತ್ತಂತಂದಾಗ, ಸೊ ನೋಡಿ ಸ್ನೇಹಿತರೆ, 1748ರಲ್ಲಿ ಆಗುತ್ತೆ. 1748ರಲ್ಲಿ ಈ ಒಪ್ಪಂದವು ಆಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕ್ವಶನ್ ನಂಬರ್ 6 ಈ ರೀತಿ ಇದೆ. ಆರನೇದು, ಫ್ರೆಂಚರಿಗೆ, ಸಾರಿ ಇದು ಮಿಸ್ಟೇಕ್ ಆಗಿದೆ. ಫ್ರೆಂಚರಿಗೆ ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳಿದ್ರೆ, ಇಲ್ಲಿ ಕೂಡ ಅಷ್ಟೇ ಒಂದು ಸ್ವಲ್ಪ ತಲೆ ಓಡಿಸ್ಬೇಕು ನಾವು. ಯಾಕಂತಂದಾಗ ಒಂದೊಂದು ವರ್ಡ್ ಕೂಡ ರಾಂಗ್ ಆಗೋ ಚಾನ್ಸಸ್ ಬರುತ್ತೆ, ಅದ್ರ ಮೇಲೆ ನಾವು ಇಡೀ ಒಂದು ಕ್ವಶನ್ನೇ ನಿಂತಿರುತ್ತೆ ಸ್ನೇಹಿತರೆ. ಓಕೆನಾ? ನೋಡಿ, ಅಬ್ಸರ್ವ್ ಮಾಡಿರಿ, ಬೇಗ ಬೇಗ ಯಾರ್ಯಾರು ಇದ್ದರೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿರಿ ಒಂದು ಸೆಕೆ. ಓಕೆ, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು 1664ರಲ್ಲಿ ಖಾಸಗಿ ಒಡೆತನದ ಕಂಪನಿಯಾಗಿ ಪ್ರಾರಂಭವಾಗುತ್ತೆ. First one options. 1668ರಲ್ಲಿ ತನ್ನ ಪ್ರಪ್ರಥಮ ವ್ಯಾಪಾರಿ ಕೋಟೆಯನ್ನು ಸೂರತ್ನಲ್ಲಿ ಆರಂಭಿಸಿತು. ವಾಲಿಕೊಂಡಪುರಂ ಇದು ಪಾಂಡಿಚೇರಿಯಾಗಿ ಬದಲಾಯಿತು. 1746ರಲ್ಲಿ ಫ್ರೆಂಚ್ನ ಗವರ್ನರ್ ಆಗಿ ಡೂಪ್ಲೆ ಬರ್ತಾನೆ. ಇಲ್ಲಿ 4 ಆಪ್ಷನ್ಸ್ ಕರೆಕ್ಟ್ ಇದ್ದಾವೆ ಅಂತ ಅನಿಸುತ್ತೆ. ನೋಡಿ, 4 ಆಪ್ಷನ್ಸು ಕರೆಕ್ಟ್ ಇದ್ದಾವೆ ಅಂತ ಅನಿಸುತ್ತೆ, ಆದರೆ ಒಂದು ಆಪ್ಷನ್ಸು ರಾಂಗ್ ಇದೆ ಸ್ನೇಹಿತರೆ. ಸೊ ಇಲ್ಲಿ ಸಿಂಪಲ್ಲಾಗಿ ಖಾಸಗಿ ಒಡೆತನ ಇದೆಲ್ಲ, ಇದು ಸರ್ಕಾರಿ ಒಡೆತನ ಆಗಬೇಕು. ಸರ್ಕಾರಿ ಒಡೆತನ ಸ್ನೇಹಿತರೆ, ಸರ್ಕಾರಿ ಒಡೆತನದಲ್ಲಿ ಕಂಪನಿಯಾಗಿ ಪ್ರಾರಂಭವಾಗುತ್ತೆ. ನೋಡ್ರಿ, ಅರ್ಥನೇ ಆಗಲ್ಲ ನಮಗೆ ಕ್ವಶನ್ ಎಲ್ಲಿ ರಾಂಗ್ ಆಗಿದೆ ಅಂತ. ತಪ್ಪಾಗಿರುವ ಹೇಳಿಕೆ ಕೇಳಿದಾರೆ ಅವರು, ಹೌದಾ? ಓಕೆ, ನೆಕ್ಸ್ಟ್ ಇಲ್ಲಿ ಒಂದು ತಪ್ಪಾಗಿರುವ ಹೇಳಿಕೆ ಮೇಲೆ ಕ್ವಶನ್ ನೋಡಿದ್ವಿ. ಈಗ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಸರಿಯಾದ ಹೇಳಿಕೆ ನೋಡಿ, 4 ರಾಂಗ್, ಇದರಲ್ಲಿ 3 ರಾಂಗ್ ಇದ್ದಾವೆ, ಅದರಲ್ಲಿ ಒಂದು ಮಾತ್ರ ಸರಿಯಾಗಿರುತ್ತೆ. ಆ ಸರಿಯಾದಂತಹ ಹೇಳಿಕೆ ಯಾವುದು? ಸರಿಯಾದಂತಹ ಹೇಳಿಕೆ ಯಾವುದಪ್ಪ ಅಂತಾಗ ನೋಡ್ರಿ, ಮೊಘಲರ ದೊರೆ ಫಾರೂಕ್ ಶಿಯಾರ್, ಇದು ಫಾರೂಕ್ ಶಿಯಾರ್ ಸ್ನೇಹಿತರೆ, ಫಾರೂಕ್ ಸಿಯಾರ್, ಸಾರಿ ಮಿಸ್ಟೇಕ್ ಆಗಿರುತ್ತೆ. ಮೊಘಲರ ದೊರೆ ಫಾರೂಕ್ ಶಿಯಾರ್ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ಪರವಾನಗಿ ಪತ್ರ ನೀಡಿದ. ಓಕೆ, ಒಂದು. ಪ್ಲಾಸಿ ಕದನವು 1857ರಲ್ಲಿ ನಡೆಯಿತು. ಕಪ್ಪು ಕೋಣೆ ದುರಂತವನ್ನು ಬಂಗಾಳ ನವಾಬನಾದ ಅಲಿ ವರ್ದಿ ಖಾನ್ ನಡೆಸಿದನು. ಈ ರೀತಿಯಾಗಿ ಕ್ವಶನ್ ಕೇಳಿದರೆ, ಅದೇ ರೀತಿಯಾಗಿ ಪ್ಲಾಸಿ ಕದನವು ರಾಬರ್ಟ್ ಕ್ಲೈವ್ ಮರಣ ಹೊಂದಿದನು. ಪ್ಲಾಸಿ ಕದನದಲ್ಲಿ ಏನಾಯಿತು? ರಾಬರ್ಟ್ ಕ್ಲೈವ್ ಏನಾಗ್ತಾನೆ? ಮರಣ ಹೊಂದಿದ ಅಂತ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಏನು ಒಂದು ರಾಂಗ್ ಆಗಿದೆ, ಅದನ್ನು ನೋಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಏನಾಯಿತು ರಾಂಗು ನೋಡ್ರಿ, ಒಂದು ಕರೆಕ್ಟ್ ಇದೆ, 3 ರಾಂಗ್ ಇದ್ದಾವೆ, ನೆನಪಿರಲಿ. ಪ್ಲಾಸಿ ಕದನವು 1857 ಅಲ್ಲ, 1757 ಸ್ನೇಹಿತರೆ. 1757ರಲ್ಲಿ ಪ್ಲಾಸಿ ಕದನ ಪ್ರಾರಂಭವಾಗುತ್ತೆ. ಅದೇ ರೀತಿಯಾಗಿ ಕಪ್ಪು ಕೋಣೆ ದುರಂತವು ಅಲಿ ವರ್ದಿ ಖಾನ್ ಅಲ್ಲ, ಅಲ್ಲಿ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದಾಗ ನೋಡಿ ಸ್ನೇಹಿತರೆ, ಯಾರು ಇದು ಮಾಡ್ತಾರಪ್ಪ ಅಂತಂದಾಗ ಸಿರಾಜ್ ಉದ್ ದೌಲ್. ಯಾರು? ಸಿರಾಜ್ ಉದ್ ದೌಲ್. ಅಲಿ ವರ್ದಿ ಖಾನ್ ಅಲ್ಲ, ಸಿರಾಜ್ ಉದ್ ದೌಲ್ ಅವರು ನಡೆಸ್ತಾರೆ. ಇಲ್ಲಿ ಏನಪ್ಪ ಅಂದರೆ 146 ಜನರನ್ನು ಏನು ಮಾಡ್ತಾನೆ, ಒಂದು ಚಿಕ್ಕ ಕೋಣೆಯಲ್ಲಿ ಕೂಡಿ ಹಾಕ್ಬಿಟ್ಟು, ಕತ್ತಲ ಕೋಣೆಯಲ್ಲಿ ಕೂಡಿ ಹಾಕ್ಬಿಡ್ತಾನೆ. ಅದರಲ್ಲಿ ಕೇವಲ ಕೇವಲ 23 ಜನ ಮಾತ್ರ ಬದುಕುಳಿತಾರೆ.
ಹೌದಾ? ಸೊ ಅದಾಗಿಂದ ಪ್ಲಾಸಿ ಕದನ ರಾಬರ್ಟ್ ಕ್ಲೈವ್ ಮರಣ ಹೊಂದಿದನು ಅಲ್ಲ, ಸಿರಾಜುದ್ದೌಲನು ಕೊಲೆಯಾಗ್ತಾನೆ. ಸಿರಾಜುದ್ದೌಲ ಏನಾಗ್ತಾನೆ? ಕೊಲೆಯಾಗ್ತಾನೆ. ಇಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದರೆ ಮೊದಲನೇದದು ಸರಿಯಾದ ಹೇಳಿಕೆ ಆಗಿದೆ, ಸರಿಯಾದ ಒಂದು ಹೇಳಿಕೆ ಆಗಿದೆ ಸ್ನೇಹಿತರೆ. ಫಾರೂಕ್ ಸಿಯಾರ್ನು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ಪರವಾನಗಿ ಪತ್ರ ನೀಡಿದಂತಹ ಒಂದು ಸರಿಯಾದ ಹೇಳಿಕೆ. ಸೊ ಇಲ್ಲಿ ಒಂದಿದೆ, ಏನು ಅಂತಂದಾಗ ತಪ್ಪಾಗಿರುವ ಹೇಳಿಕೆ ಯಾವುದು, ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವುದು ಅಂತ ಕೇಳಿದ್ದಾನೆ. ನೋಡ್ರಿ, ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳಿದಾಗ ನೋಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡಿದನು. ಹೌದು. ದ್ವಿಸರ್ಕಾರ ಪದ್ಧತಿ ರಾಬರ್ಟ್ ಕ್ಲೈವ್ನು 1765ರಲ್ಲಿ ಜಾರಿಗೆ ತರ್ತಾನೆ. ಎಸ್, ತರ್ತಾನೆ. ಬಕ್ಸರ್ ಕದನವು ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾ ನಿಜವಾದ ಒಡೆಯರೆಂದು ದೃಢೀಕರಿಸಿತು. ಎಸ್, ದೃಢೀಕರಿಸುತ್ತೆ. ಬಕ್ಸರ್ ಕದನವು ಹೆಕ್ಟರ್ ಮನ್ರೋ ನೇತೃತ್ವದಲ್ಲಿ ಬ್ರಿಟಿಷ್ ಸೇನೆಯೊಡನೆ 1757ರಲ್ಲಿ ಏನಾಗುತ್ತಪ್ಪ ಅಂತಂದಾಗ ಯುದ್ಧಕ್ಕೆ ಇಳಿಯಿತು ಅಂತ ಕೇಳ್ತೀವಿ. This is wrong. 1757 ಅಲ್ಲ, ಇದು 1757ರಲ್ಲಿ ಪ್ಲಾಸಿ ಕದನ ಆಗುತ್ತೆ. ಇದು 1764ರಲ್ಲಿ ಬಾಕ್ಸರ್ ಕದನ ಆಗುತ್ತೆ ಸ್ನೇಹಿತರೆ. ನೋಡ್ರಿ, ಈ ರೀತಿಯಾದ ಕ್ವಶನ್ ಬರ್ತವೆ, ಯಾವ ರೀತಿ ಬರಬಹುದು ಅಂತ ನಾನು ನಿರೀಕ್ಷಿತ ಪ್ರಶ್ನೆ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಬೇಸ್ಡ್ ಮೇಲೆ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಶಾರ್ಟ್ ಟೈಮ್ ಸ್ಮಾರ್ಟ್ ವರ್ಕ್ ಇರಬೇಕು ನಮ್ಮದು, ಅಷ್ಟಾದರೆ ಸಾಕು ಸ್ನೇಹಿತರೆ. 1764. ನೆಕ್ಸ್ಟು, ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ ಅಂತ ಕೇಳಿದರೆ ನೋಡ್ರಿ ಒಂದು ಸೆಕೆಂಡು. ಸಹಾಯ ಸೈನ್ಯ ಪದ್ಧತಿಯನ್ನು ರಾಬರ್ಟ್ ಕ್ಲೈವ್ ಜಾರಿಗೆ ತಂದ. ಸಹಾಯ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ರಾಜನು ಭಾರತದ ಯಾವುದೇ ರಾಜ್ಯಗಳೊಡನೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ ಸಮ್ಮತಿ ಬೇಕಿತ್ತು. ಸಹಾಯ ಸೈನ್ಯ ಪದ್ಧತಿಯು 1798ರಲ್ಲಿ ಜಾರಿಗೆ ಬಂತು. ಸಹಾಯ ಸೈನ್ಯ ಪದ್ಧತಿಯು ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ ಹೈದರಾಬಾದಿನ ಸಂಸ್ಥಾನ ಅಂತ ಇದೆ. ಇಲ್ಲಿ ಸರಿಯಾದ ಹೇಳಿಕೆ ಮೂರಿದವೆ, ತಪ್ಪಾದ ಹೇಳಿಕೆ ಒಂದಿದೆ. ಅಲ್ಲಿ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಮೊದಲನೇದಾದ ತಪ್ಪಾಗಿರೋ ಸಹಾಯ ಸೈನ್ಯ ಪದ್ಧತಿಯನ್ನು ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತರ್ತಾನೆ. ನೆನಪಿರಲಿ, ಲಾರ್ಡ್ ವೆಲ್ಲೆಸ್ಲಿಯು ಜಾರಿಗೆ ತರ್ತಾನೆ ಸ್ನೇಹಿತರೆ. ಆದರೆ ಈ ಪದ್ಧತಿಯು 1798ರಲ್ಲೇ ಬರುತ್ತೆ. ಈ ಪದ್ಧತಿಗೆ ಸಹಿ ಮಾಡಿದ ವ್ಯಕ್ತಿ ಅಥವಾ ಸಂಸ್ಥಾನವು ಬೇರೆ ಯಾವುದೇ ಸಾಮ್ರಾಜ್ಯದ ಮೇಲೆ ಯುದ್ಧ ಅಥವಾ ಒಪ್ಪಂದ ಮಾಡಬೇಕಾದ್ರೆ ಅಲ್ಲಿ ಒಬ್ಬ ಜನರಲ್ ಅನುಮತಿ ಬೇಕಾಗಿರುತ್ತೆ ಸ್ನೇಹಿತರೆ. ಮೊದಲ ಪ್ರಾಂತ್ಯ ಯಾವುದು ಅಥವಾ ರಾಜ್ಯ ಯಾವುದಪ್ಪ ಅಂತಂದಾಗ ಇಲ್ಲಿ ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ನಿಜಾಮ ಏನು ಮಾಡ್ತಾನೆ, 1798ರಲ್ಲಿ ಒಂದು ಆ ನೀತಿಗೆ ಸಹಿ ಹಾಕ್ತಾರೆ. 1799ರಲ್ಲಿ ನಮ್ಮ ಮೈಸೂರು ಸಾಮ್ರಾಜ್ಯವು ಕೂಡ ಏನಾಗುತ್ತಪ್ಪ ಅಂತಂದಾಗ ಸಹಿ ಮಾಡುವ ಮೂಲಕ ಸಹಾಯ ಸೈನ್ಯ ಪದ್ಧತಿಗೆ ಒಳಪಡುತ್ತೆ ಸ್ನೇಹಿತರೆ 1799ರಲ್ಲಿ. Okay, next 10 question number 10 ಈ ರೀತಿ ಇದೆ ನೋಡ್ರಿ. ಯಾವ ರೀತಿ ಕ್ವಶನ್ ಬರಬಹುದು ಅಂತ ನಾನು ಹೇಳುವ ಮೂಲಕ ನಿಮಗೆ ವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ. ಹಾಂ, ಒಂದು ಸೆಕೆಂಡು ಇಲ್ಲಿದೆ ನೋಡಿ ಸ್ನೇಹಿತರೆ. ಲಾರ್ಡ್ ಡಾಲ್ಹೌಸಿಯು ದತ್ತು ಪುತ್ರರಿಗೆ ಹಕ್ಕಿಲ್ಲೆಂಬ ನೀತಿಯನ್ನು ಜಾರಿಗೆ ತರಲು ಕಾರಣವೇನು? ಅದು ಒಂದು ಸೂಟೇಬಲ್ ಆದಂಥ ಒಂದು ವರ್ಡ್ ಇದೆ, ಒಂದು ಸೆಂಟೆನ್ಸ್ ಇದೆ. ಈ ನಾಲ್ಕು ಆಪ್ಷನ್ಸಲ್ಲಿ ಅದು ಯಾವುದು? ಎಲ್ಲವೂ ಕರೆಕ್ಟ್ ಅಂತ ಅನಿಸುತ್ತವೆ, ಆದರೆ ಒಂದು ಮಾತ್ರ ಅಕ್ಯುರೇಟಾಗಿ ಆನ್ಸರ್ ಬರುತ್ತೆ. ಸೊ ನೋಡಿ, ಲಾರ್ಡ್ ಡಾಲ್ಹೌಸಿಯು ದತ್ತು ಪುತ್ರರಿಗೆ ಹಕ್ಕಿಲ್ಲೆಂಬ ನೀತಿಯನ್ನು ಜಾರಿಗೆ ತರಲು ಕಾರಣವೇನು? ಇದು ಭಾರತೀಯ ರಾಜರಿಗೆ ದತ್ತು ಮಕ್ಕಳು ಮೋಸ ಮಾಡುವುದನ್ನು ತಡೆಯುವ ಸಲುವಾಗಿ ದತ್ತು ಪುತ್ರರಿಗೆ ಹಕ್ಕಿಲ್ಲೆಂಬ ನೀತಿ. ನೋಡ್ರಿ, ಅಲ್ಲಿ ಮ್ಯಾಚ್ ಆಗೋ ಥರನೇ ಕ್ವಶನ್ ರೈಡ್ ಮಾಡಿದ್ದೀನಿ ನಾನು. ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಯ ಉದ್ದೇಶವಾಗಿತ್ತು. ಬೇರೆ ರಾಜರುಗಳು ಆಕ್ರಮಣ ನಡೆದಾಗ ಅವರೇ ರಕ್ಷಣೆ ಉದ್ದೇಶವಾಗಿತ್ತು. ಬ್ರಿಟಿಷರ ಅಧಿಕಾರಿಗಳು ತಮ್ಮ ಮಕ್ಕಳು ದತ್ತು ಮಕ್ಕಳಾಗಿ ತೆಗೆದುಕೊಳ್ಳುವ ಒತ್ತಾಯದ ಉದ್ದೇಶವಾಗಿತ್ತು. ಇದು ಯಾವುದಾಗಿತ್ತು ಅಂತಂದಾಗ ಸ್ನೇಹಿತರೆ, ಸಿಂಪಲ್ ಆನ್ಸರು, ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವ ಸಲುವಾಗಿ ಲಾರ್ಡ್ ಡಾಲ್ಹೌಸಿಯು ಏನು ಮಾಡ್ತಾನೆ, ದತ್ತು ಪುತ್ರರಿಗೆ ಹಕ್ಕಿಲ್ಲೆಂಬ ನೀತಿಯನ್ನು ಜಾರಿಗೆ ತರ್ತಾನೆ. ಇದೇ ಇನ್ನೊಂದು ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಗಾಗಿ ಸಹಾಯ ಸೈನ್ಯ ಪದ್ಧತಿ ಕೂಡ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತರ್ತಾನೆ. ಅದು ಕೂಡ ನೆನಪಿರಲಿ, ಅದನ್ನು ಕೇಳ್ಬೋದು ಅಥವಾ ಇದನ್ನು ಕೇಳ್ಬೋದು, ಅದನ್ನು ನಾವು ನೆನಪಿರ್ಕೋಬೇಕಷ್ಟೇ. ಓಕೆ, ನೆಕ್ಸ್ಟು, ನಾಗರಿಕ ಸೇವಾ ಸೇರ ಬಯಸುವವರಿಗೆ ಶಿಕ್ಷಣವನ್ನು ನೀಡಲು ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸಿದವರು ಯಾರು ಅಂತ? Lord Cornwallis, Lord Warren Hastings, Lord Wellesley, Lord William Bentinck. ನಾವು ಡೈರೆಕ್ಟ್ ಹೇಳ್ತೀವಿ ಲಾರ್ಡ್ ವಿಲಿಯಂ ಬೆಂಟಿಕ್. ಯಾಕಂತಂದರೆ ಇವರು ಭಾರತೀಯ ಸನಿಹ ಆದಂಥ ಒಂದು ವೈಸರ್ ಅಂತೀವಿ. ಆದರೆ ಇವರೆಲ್ಲ ಇಲ್ಲಿ ಲಾರ್ಡ್ ವಾರನ್ ಹೇಸ್ಟಿಂಗ್ಸ್. ಇಲ್ಲಿ ಸರಿಯಾದಂತಹ ಉತ್ತರ ಎರಡನೇದು ಸ್ನೇಹಿತರೆ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ. ಹಿಂದೂಸ್ತಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಎಂಬ ಹೇಳಿಕೆ ನೀಡಿದ ಇಲ್ಲಿ ಇದು ನಮಗೆ ಲಾಸ್ಟ್ ಟೈಮು 2024ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲೇ ಮ್ಯಾಚ್ the following question ಕೇಳಿದ್ದಾನೆ ಸ್ನೇಹಿತರೆ, ಅದು ನೆನಪಿರಲಿ. ಅದೇ ರೀತಿಯಾಗಿ ಹಿಂದಿನಲ್ಲಿ ಹೇಳ್ಬೇಕಂದ್ರೆ ಕ್ರೈಸಲ್ಲಿಯೂ ಬಂದಿದೆ. ಅದೇ ರೀತಿಯಾಗಿ FDSDL ಕೂಡ ರೈಸ್ ಆಗಿದೆ. ಈ ಕ್ವಶನ್ ನೆನಪಿರಲಿ. ಓಕೆ, ಲಾರ್ಡ್ ಕಾರ್ನಿವಾಲಿಸ್ ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಲಾರ್ಡ್ ಕಾರ್ನ್ವಾಲಿಸ್, ಲಾರ್ಡ್ ಕಾರ್ನ್ವಾಲಿಸ್. ಓಕೆನಾ? ದಿವಾನಿ ಅದಾಲತ್ ಎಂಬ ನಾಗರಿಕ, ಒಂದು ಸೆಕೆಂಡು, ಹಾಂ, ದಿವಾನಿ ಅದಾಲತ್ ನಾಗರಿಕ ನ್ಯಾಯಾಲಯ, ನಿಜಾಮತ್ ಅದಾಲತ್ ಅಪರಾಧ ನ್ಯಾಯಾಲಯ, ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಕ್ವಶನ್ ರೈಸ್ ಆಗಿದೆ. ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದೇನೆ, ಅದರಲ್ಲಿ ಒಂದು ರೈಟ್ ಆಗಿದೆ. ಯಾರು ಅಂತ ಕೇಳಿದಾಗ Lord Cornwallis, Lord Warren Hastings, Lord Wellesley, Lord William Bentinck. ಇಲ್ಲಿ ಸರಿಯಾದಂಥ ಉತ್ತರ Lord Warren Hastings. Lord Warren Hastings ಇಲ್ಲಿ ಸರಿಯಾದಂತಹ ಉತ್ತರ ಸ್ನೇಹಿತರೆ. ನಾನು ಸ್ವಲ್ಪ ಸಮಯದ ಅಭಾವ ಇರೋದರಿಂದ ಸ್ಪೀಡ್ ಮಾಡ್ತಂತ ಹೇಳಿದ್ದೆ, ಸ್ವಲ್ಪ ಕ್ಷಮೆ ಇರಲಿ. ಸೊ ನೆಕ್ಸ್ಟ್ 14ನೇ ಕ್ವಶನ್ನು, ಬಂಗಾಳದಲ್ಲಿ ನೋಡ್ರಿ 1793ರಲ್ಲಿ ಬಂಗಾಳ ಮತ್ತು ಬಿಹಾರ್ ಪ್ರಾಂತ್ಯದಲ್ಲಿ ಹೊಸ ಕಂದಾಯ ಪದ್ಧತಿಯನ್ನು ಅಥವಾ ಜಮೀನ್ದಾರ್ ಪದ್ಧತಿಯನ್ನು ಜಾರಿಗೆಗೊಳಿಸಿದವರು ಯಾರು? ಜಮೀನ್ದಾರ್ ಪದ್ಧತಿಯನ್ನು ಏನು ಮಾಡಿದ್ದಾರೆ, ಜಾರಿಗೆಗೊಳಿಸಿದವರು ಯಾರು ಅಂತ ಬಂದಾಗ ಸ್ನೇಹಿತರೆ Lord William Bentinck, Thomas Munro, ನೋಡಿ ಲಾರ್ಡ್ ಕಾರ್ನಿವಾಲಿಸ್, RM Bird. ಇಲ್ಲಿ ಸರಿಯಾದಂಥ ಉತ್ತರ ಥಾಮಸ್ ಮನ್ರೋ. ಥಾಮಸ್ ಮನ್ರೋ ನೆನಪಿರಲಿ, ಥಾಮಸ್ ಮನ್ರೋ ನೋಡಿ ನೆನಪಿರಲಿ. ಇಲ್ಲಿ ಸ್ವಲ್ಪ ವಿಚಾರ ಮಾಡಬೇಕು, ಏನಂದರೆ ನಿಮಗೆ ಕನ್ಫ್ಯೂಸ್ ಆಗುವಂತಹ ಒಂದು ವಿಚಾರ ಏನಪ್ಪ ಅಂತಂದಾಗ ಇಲ್ಲಿ ಏನಾಗುತ್ತಂದರೆ ಹೊಸ ಕಂದಾಯ ನೀತಿ ಅಂತ ಬಂದಾಗ RM bird ಕೂಡ ಒಂದು ಮಹಲ್ವಾರಿ ಪದ್ಧತಿಯನ್ನು RM bird ಕೂಡ ತರ್ತಾರೆ. ಕಾಯಂ ಜಮೀನ್ದಾರ್ ಪದ್ಧತಿಯನ್ನು ಇಲ್ಲಿ ಥಾಮಸ್ ಮನ್ರೋ ಅಂತ ಹೇಳಿದೆ ನಿಮಗೆ, ಅದಕ್ಕೂ ಓಕೆ ಅಂತ ಅಂದ್ಬಿಡ್ತೀರ. ಆದರೆ ಇಲ್ಲಿ ಥಾಮಸ್ ಮನ್ರೋ ರಾಂಗ್ ಆದ ಉತ್ತರ. ಇಲ್ಲಿ ಯಾವುದು ಥಾಮಸ್ ಮನ್ರೋ ತರ್ತಕ್ಕಂಥದ್ದು ಅಂತಂದಾಗ ಇಲ್ಲಿ ನಾವು ಹೇಳ್ಬೇಕಾಗುತ್ತೆ ರೈತವಾರಿ ಪದ್ಧತಿ ಅಂತ ಹೇಳ್ತೀವಿ. ಇಲ್ಲಿ ಕಾಯಂ ಜಮೀನ್ದಾರ್ ಪದ್ಧತಿ ಅಂದರು ಲಾರ್ಡ್ ಕಾರ್ನಿವಾಲಿಸ್ ಸರಿಯಾದಂಥ ಉತ್ತರ. ಲಾರ್ಡ್ ಕಾರ್ನಿವಾಲಿಸ್ ಇದು ಸರಿಯಾದಂಥ ಉತ್ತರ. ಇದು ಥಾಮಸ್ ಮನ್ರೋ ಯಾವುದಪ್ಪ ಅಂತಂದಾಗ ನಾವು ಹೇಳ್ತೀವಿ ರೈತವಾರಿ ಪದ್ಧತಿಯನ್ನು ಬಾರ್ ಮಹಲ್ ಎಂಬ ಪ್ರದೇಶದಲ್ಲಿ ಜಾರಿಗೆ ತಂದವರು ಯಾರು ಅಂತ ಕೇಳಿದಾಗ ಸರಿ, ಇದು ಕಾರ್ನಿವಾಲಿಸ್. ರೈತವಾರಿ ಪದ್ಧತಿಯನ್ನು ಮೊದಲ ಬಾರಿಗೆ ಪ್ರಯೋಗವಾಗಿ ಬಾರ್ ಮಹಲ್ ಎಂಬ ಪ್ರದೇಶದಲ್ಲಿ ಜಾರಿಗೆ ತಂದವರು ಯಾರು ಅಂತ ಕೇಳಿದಾಗ ಇಲ್ಲಿ ಯಾರಪ್ಪ ಬಾರ್ ಮಹಲ್ ಎಂಬ ಪ್ರಾಂತ್ಯದಲ್ಲಿ ಜಾರಿಗೆ ತಂದವರು ಅಂತಂದಾಗ ರೈತವಾರಿ ಪದ್ಧತಿಯನ್ನು ಅಲೆಕ್ಸಾಂಡರ್ ರೀಡ್. ಅಲೆಕ್ಸಾಂಡರ್ ರೀಡ್ ಇಲ್ಲಿ ಸರಿಯಾದಂತಹ ಉತ್ತರ.
ಬಂದು ನೋಡ್ರಿ ಇಲ್ಲಿ, ರೈತವಾರಿ ಪದ್ಧತಿಯನ್ನು ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಜಾರಿಗೆ ತಂದವರು ಯಾರು? ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಜಾರಿಗೆ ತಂದವರು ಯಾರು ಅಂತ ಕೇಳಿದಾಗ ಈ ಪದ್ಧತಿಯನ್ನು ಥಾಮಸ್ ಮುನ್ರೋ ಅವರು ಏನು ಮಾಡ್ತಾರೆ, ಮದ್ರಾಸ್ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಜಾರಿಗೆ ತರ್ತಾರೆ. ಮೈಸೂರು ಪ್ರಾಂತ್ಯದಲ್ಲಿ ಜಾರಿಗೆ ತರ್ತಾರೆ ಸ್ನೇಹಿತರೆ. ಭಾರತದಲ್ಲಿ ರೈತರು ನೋಡ್ರಿ ಇಲ್ಲಿ, ಭಾರತ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು. ಈ ಹೇಳಿಕೆಯನ್ನು ಬ್ರಿಟಿಷ್ ಅಧಿಕಾರಿ ಯಾರು ಹೇಳಿದರು? ಈ ಹೇಳಿಕೆಯನ್ನು ಹೇಳಿದ ಬ್ರಿಟಿಷ್ ಅಧಿಕಾರಿ ಯಾರು? ಈ ಹೇಳಿಕೆಯನ್ನು ಹೇಳಿದಂಥ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ನೋಡಿ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಎಂಬ ಹೇಳಿಕೆ ನೀಡಿದವರು ಯಾರಂದರೆ ಚಾರ್ಲ್ಸ್ ಮೆಟ್ಕಾಫ್. ಚಾರ್ಲ್ಸ್ ಮೆಟ್ಕಾಫ್ ಅವರು ಈ ಹೇಳಿಕೆಯನ್ನು ನೀಡ್ತಾರೆ ಸ್ನೇಹಿತರೆ. ಈ ನೆನಪಿರಬೇಕು, ಪ್ರತಿಯೊಂದನ್ನು ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೇನ್ ಸಮೇತ ಒಂದು ಸ್ವಲ್ಪ ಸಮಯ ತೆಗೆದುಕೊಂಡ್ರೆ ಚಿಂತೆ ಇಲ್ಲ, ಸ್ವಲ್ಪ ನೋಡ್ತಾ ಹೋಗ್ತೀನಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ರೀತಿ ಇದೆ. ಭಾರತ ಸರ್ಕಾರ ಕಾಯ್ದೆ 1919ರ ತಪ್ಪಾಗಿರುವ ಹೇಳಿಕೆ ಯಾವುದು? ಬ್ರಿಟಿಷ್ ಒಂದು ಭಾರತ ಸರ್ಕಾರ ಕಾಯ್ದೆಯನ್ನು ಹೊರಡಿಸುತ್ತೆ 1919ರಲ್ಲಿ. ಆ ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಈ ಕಾಯ್ದೆಯು ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ ಕೊಡುತ್ತದೆ. ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ ಕೊಡುತ್ತದೆ. ಎಸ್, ತಪ್ಪಾಗಿರುವ ಹೇಳಿಕೆ ನೋಡಿ, ನೆನಪಿರಲಿ, ತಪ್ಪಾಗಿರುವ ಹೇಳಿಕೆ. ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ವಿಸ್ತರಿಸಿತು. ಎಸ್, ಸರಿಯಾದದ್ದು. ಭಾರತಕ್ಕೆ 4 ಜನ ಹೈ ಕಮಿಷನರನ್ನು ನೇಮಕ ಮಾಡಲಾಯಿತು. ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆ ನೀಡಲ. ಇಲ್ಲಿ ನೋಡ್ರಿ, ಇಲ್ಲಿ 4 ಜನ ಹೈ ಕಮಿಷನರ್ ಐತಲ್ಲ, 4 ಜನ ಅಲ್ಲ, ಒಬ್ಬ ಜನ ಅಂದರೆ ಒಬ್ಬ ಹೈ ಕಮಿಷನರ್ನ ನೇಮಕ ಮಾಡುತ್ತೆ. ಈ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆ ಕೂಡ ನೀಡುತ್ತೆ. ಸರಿಯಾದ ಇಲ್ಲಿ ಏನಪ್ಪ ಅಂತಂದಾಗ ತಪ್ಪಾಗಿರುವ ಹೇಳಿಕೆ ಯಾವುದಂದ್ರೆ ಮೂರನೇದು. ತಪ್ಪಾಗಿರುವ ಹೇಳಿಕೆ ಮೂರನೇದು ಸ್ನೇಹಿತರೆ. ಕರ್ನಾಟಕ ಒಂದು ನೆಕ್ಸ್ಟ್ ಕ್ವಶನ್ ಈ ರೀತಿ ಇದೆ ಸ್ನೇಹಿತರೆ. ಕರ್ನಾಟಕದ ಕವಿ ಚಕ್ರವರ್ತಿ, ತೆಂಕಣರಾಜ, ನವಕೋಟಿ ನಾರಾಯಣ ಎಂಬ ಬಿರುದು ಯಾವ ಅರಸರಿಗೆ ಇತ್ತು? ನೋಡಿ ಸ್ನೇಹಿತರೆ, ಒಂದು ಸೆಕೆಂಡು. ಮತ್ತೊಮ್ಮೆ ನಮ್ಮ ಸ್ನೇಹಿತರಲ್ಲಿ ಏನಪ್ಪ ಅಂತಂದಾಗ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ರಲ್ಲ ಅವರು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು <coughs> ಪ್ರಮೋಟ್ ಮಾಡಿರಿ. ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಓಕೆ, ನೋಡಿ, ಕರ್ನಾಟಕ ಕವಿ ಚಕ್ರವರ್ತಿ ತೆಂಕಣರಾಜ ನವಕೋಟಿ ನಾರಾಯಣ ಎಂಬ ಬಿರುದು ಯಾವ ಅರಸರಿಗೆ ಇತ್ತು ಅಂತ ಕೇಳಿದಾಗ ಚಿಕ್ಕ ದೇವರಾಜ ಒಡೆಯರು. ಸರಿಯಾದಂಥ ಉತ್ತರ ಚಿಕ್ಕ ದೇವರಾಜ ಒಡೆಯರು ಅಂತ ನಾವು ಹೇಳ್ಬೋದು. ನಮ್ಮ ಸಡನ್ಲಿ ಹೋಗೋದು ನಾಲ್ವಡಿ ಕೃಷ್ಣರಾಜ, ರಾಜ ಒಡೆಯರು ಅಂತ ಬರುತ್ತೆ. ಇವೆರಡು wrong. Chikka Devaraja Odeyar is right answer. ಹಾಂ ನೋಡಿ ಸ್ನೇಹಿತರೆ, ಇನ್ನೊಂದು ಕ್ವಶನ್, ಒಳ್ಳೆ ಕ್ವಶನ್, ಸೂಪರ್. ಮೈಸೂರು ರಾಜ್ಯಗೀತೆ ಕಾಯೋ ಶ್ರೀ ಗೌರಿ ಎಂಬ ರಾಜ್ಯಗೀತೆಯನ್ನು ರಚಿಸಿದವರು ಯಾರು? ಸೊ ನೆನಪಿರಲಿ, ಮೈಸೂರು ರಾಜ್ಯಗೀತೆ ಕಾಯೋ ಶ್ರೀ ಗೌರಿ ಎಂಬ ರಾಜ್ಯಗೀತೆಯನ್ನು ರಚಿಸಿದವರು ಯಾರು ಅಂತ ಆನ್ಸರ್ ಬಂದಾಗ ಕುವೆಂಪು ಅಂತ ಡೈರೆಕ್ಟ್ ಹಾಕ್ತೀವಿ, ಇಲ್ಲ ಸಂಚಿ ಹೊನ್ನಮ್ಮ ಅಂತ ಹಾಕ್ತೀವಿ. ಇಲ್ಲಿ ಸ್ನೇಹಿತರೆ ಗಮನಿಸಬೇಕಾದ ಒಂದು ವಿಚಾರ ಏನಪ್ಪ ಅಂತಂದಾಗ, ಮೈಸೂರು ರಾಜ್ಯ ಗೀತೆ ಬರೆದವರು ಬೇರೆ, ನಮ್ಮ ರಾಷ್ಟ್ರಗೀತೆ ಬರೆದವರು ಬೇರೆ, ಅದೇ ನಮ್ಮ ನಾಡಗೀತೆ ಬರೆದವರು ಬೇರೆ. ಇವೆಲ್ಲ ನಾವು ವಿಚಾರ ಮಾಡಿದಾಗ ಸಡನ್ಲಿ ನಮಗೆ ಕುವೆಂಪು ಅಂತ ಹೋಗ್ತೀವಿ, ಅದು ರಾಂಗ್ ಆನ್ಸರು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಬಸಪ್ಪ ಶಾಸ್ತ್ರಿ, ಬಸಪ್ಪ ಅಭಿನವ ಕಾಳಿದಾಸ, ಅಭಿನವ ಕಾಳಿದಾಸ ಅಂತ ಕರಿತೀವಿ ಸ್ನೇಹಿತರೆ. ಇಲ್ಲಿ ಸರಿಯಾದಂಥ ಉತ್ತರ 2. ಓಕೆ ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ 20 ಕ್ವಶನ್ಗಳನ್ನು ನಾನು ತಂದಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಮಿನಿಮಮ್ ಅಂದ್ರೆ 50 ಕ್ವಶನ್ ಮಾಡೋ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಯಾಕಂತಂದಾಗ ಸಮಯದ ಅಭಾವ ಇರೋದ್ರಿಂದ ನಾನು ಕಡಿಮೆ ಇದು ಮಾಡಬೇಕಾಯಿತು. ಅದೇ ರೀತಿಯಾಗಿ ಮುಂದೆ ನಾನು ಲೆಂತಿ ವಿಡಿಯೋ ಆಗೋದ್ರಿಂದ ನೋಡೋಕ್ಕೂ ಕೂಡ ಕೇಳೋಕ್ಕೂ ಕೂಡ ಒಂದು ಸ್ವಲ್ಪ ಬೇಸರ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಬೇಕಾಯಿತು. ಓಕೆ ಸ್ನೇಹಿತರೆ, ಮತ್ತೊಮ್ಮೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ಮುಂದೆ ಸಬ್ಸ್ಕ್ರೈಬ್ ಯಾಕೆ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂದರೆ, ನಾನು ಪ್ರತಿಯೊಂದು ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೂ ಹೆಚ್ಚಿನ ಕ್ವಶನ್ಗಳನ್ನು ತರುವ ಪ್ರಯತ್ನ ಮಾಡ್ತೇನೆ. ಓಕೆ, thank you ಸ್ನೇಹಿತರೆ.